ದೇವರಿಗೆ ಸ್ತೋತ್ರವಾಗಲಿ. ಈ ದಿನದಲ್ಲಿ ದೇವರು ಕೊಟ್ಟಿರುವ ವಾಕ್ಯ ಭಾಗ ಯೋವಾನ್ 14:14. ಇದರಲ್ಲಿ ನೀವು ನನ್ನ ಹೆಸರಿನಲ್ಲಿ ನನ್ನನ್ನು ಏನಾದರೂ ಬೇಡಿಕೊಂಡರೆ ಅದನ್ನು ನೆರವೇರಿಸುವೆನು. ಹಳೆ ಒಡಂಬಡಿಕೆಯಲ್ಲಿ ಲೋತನು ಆ ಸೋದಮ್ ಪಟ್ಟಣವನ್ನು ನಾಶನ ಮಾಡೋದಕ್ಕೆ ಅವರೆಲ್ಲ ಸಿದ್ಧತೆ ಮಾಡ್ಕೊಂಡಾಗ, ಆವಾಗ ಅವರು ದೇವದೂತರ ಹತ್ರ ಅವನು ಲೋತನು ರಿಕ್ವೆಸ್ಟ್ ಮಾಡ್ಕೊತಾರೆ, ನಾನು ಈ ಬೆಟ್ಟದ ಸೀಮೆಗೆ ಹೋಗೋದಕ್ಕೆ ನನ್ನ ಕೈಗೆ ಆಗೋದಿಲ್ಲ, ಅದರಿಂದ ಇಲ್ಲೇ ಹತ್ರದಲ್ಲಿ ನಾನು ಹೋಗ್ತೀನಿ ಆ ಚಿಕ್ಕ ಪಟ್ಟಣಕ್ಕೆ ಅಂತ ಹೇಳಿದಾಗ, ಆ ಪಟ್ಟಣ ಕೂಡ ನಾಶನದಲ್ಲಿ ಇತ್ತು. ಜೋಗಾರ್ ಪಟ್ಟಣಕ್ಕೆ ಹೋಗ್ತೀನಿ ಅಂದಿದ ತಕ್ಷಣ ಸರಿ ಅಲ್ಲಿಗೆ ಹೋಗು ಅಂತ ಹೇಳಿದಾಗ, ಅಲ್ಲಿ ಹೋಗೋವರೆಗೂ ಅವರು ಸೂರ್ಯ ಮುಳುಗೋ ಹಾಗೆ ಮಾಡಿದ ಹಾಗೆ ಅವರು ಹೋಗಿ ಸೇರ್ಕೊಂಡ ಮೇಲೆ ಅಗ್ನಿ ಗಂಧಕವನ್ನು ಸುರಿಸಿ ಆ ಪಟ್ಟಣವನ್ನು ಅಳಿಸ್ತಾರೆ. ಅಂದರೆ ನಾವು ದೇವರ ಮಕ್ಕಳಾಗಿರೋದ್ರಿಂದ, ದೇವರಿಗೆ ಮೆಚ್ಚುಗೆಯಾದ ಕೆಲಸಗಳು ನಾವು ಮಾಡೋದ್ರಿಂದ, ನಮಗೆ ಏನಾದರೂ ಆಸೆಪಟ್ಟು ಕೇಳೋದ್ರಿಂದ ಕೂಡ ದೇವರು ನೆರವೇರಿಸೋರಾಗಿದ್ದಾರೆ. ಉದಾಹರಣೆಗೆ ದೊಡ್ಡ ಕಾರ್ಯ ಅಂದರೆ ಆಬ್ರಾಮ್ದು. ನಿನ್ನ ಹೊಟ್ಟೆಯಲ್ಲೇ ಒಂದು ಮಗು ಹುಟ್ಟುತ್ತಂತ, ಈಸಾಕ ಹುಟ್ಟುತ್ತಾರೆ ಅಂತ ಹೇಳಿದ್ರು ಕೂಡ ಅವರು ಸಾರಾಲ ದಾಸಿಯಾದ ಆಗಾರ್ ಮೂಲಕ ಇಸ್ಮೇಲ್ ಹುಟ್ಟಿ, ಅವನು ಹುಟ್ಟಿದಾಗ ದೇವರು 14 ವರ್ಷ ಮಾತಾಡದೇ ಇರ್ತಾರೆ ಕೋಪಿಸ್ಕೊಂಡು. ಆದರೂ ಕೂಡ ಅವನು ಈ ಮಗನನ್ನು ಕೂಡ ಆಶೀರ್ವದಿಸು ಅಂತ ಹೇಳಿ ಕೇಳಿದಾಗ ಆಬ್ರಾಮನು ಸರಿ ನಿನ್ನ ನಿಮಿತ್ತವಾಗಿ ಅಂಥೇಳಿ ರಿಕ್ವೆಸ್ಟ್ ಮಾಡ್ಕೊಂಡಾಗ, ಸರಿ ಇವರ ಜನಾಂಗವು ಕೂಡ ಬೆಳೀತತೆ, ಅವರಲ್ಲಿ ಕೂಡ ರಾಜರು ಹುಟ್ಟುತ್ತಾರೆ ಅಂಥೇಳಿ. ಇವಾಗ ಲೋಕದಲ್ಲಿ ಗೂಗಲಲ್ಲಿ ನೀವು "Which religion is highest in the world" ಅಂತ ಕೊಟ್ಟರೆ ಕ್ರಿಶ್ಚಿಯನು, ಎರಡನೇದಾಗಿ ಮುಸ್ಲಿಂ ಬರ್ತಾರೆ. ಈ ಮುಸ್ಲಿಂ ಈ ಇಸ್ಮೇಲ್ ಮೂಲಕ ಎರಡನೇ ಸ್ಥಾನದಲ್ಲಿ ಆ ಮುಸ್ಲಿಮನ್ನು ಇಟ್ಟಿದ್ದಾರೆ. ಅಂದರೆ ತಪ್ಪು ಮಾಡಿದರೂ ಕೂಡ ಆ ತಪ್ಪಿನಿಂದ ಅವರು ಮನವರಿಕೆ ಮಾಡಿಕೊಂಡು ಈ ಮಗನನ್ನು ಆಶೀರ್ವದಿಸುವಂತ ಅವ್ರು ಕೇಳಿದಾಗ ಸರಿ ಅಂತೇಳಿ ಮನ ಕರಗಿ ದೇವರವ್ರನ್ನ ಆಶೀರ್ವದಿಸ್ತಾರೆ. ಅದೇ ರೀತಿಯಾಗಿ ಬಹಳ ಇದ್ದಾವೆ. ಎಲಿಯಸರ್ ಆಬ್ರಾಮನ ಕೆಲಸಗಾರನು ಹೋಗಿ ಈಸಾಕನಿಗೆ ಒಂದು ಹೆಣ್ಣನ್ನು ತಗೊಂಬ ಅಂತ ಕಳಿಸಿದ್ರೆ, ಅವರು ದೇವ್ರದಲ್ಲ, ಇವರೇ ಸ್ವಂತ ಇಷ್ಟವಾಗಿ ಒಂದು ಪ್ರಾರ್ಥನೆ ಮಾಡ್ತಾರೆ. ಈ ನೀರಿನ ಬಳಿಗೆ ಬಂದು ನಿನಗೂ ನೀರು ಕೊಡ್ತೀನಿ, ಒಂಟೆಗೂ ನೀರು ಕೊಡ್ತೀನಿ ಅಂತ ಯಾರು ಹೇಳ್ತಾರೋ ಅವರೇ ನೀನು ನನ್ನ ಯಜಮಾನನಿಗೆ ಮಗನಿಗೆ ಹೆಂಡತಿಯಾಗಿ ನಾನು ಸ್ವೀಕರಿಸ್ತೇನೆ ಅಂತ ಹೇಳಿದಾಗ, ಎಷ್ಟೋ ಹೆಂಗಸರಿದ್ರೂ ಕರೆಕ್ಟಾಗಿ ರೆಬೆಕಾಳೆ ಬಂದು ಈಸಾಕನ ಹತ್ರ ಈಸಾಕನಿಗೆ ಹೆಂಡತಿ ಆಗುವ ರೆಬೆಕ್ಕಳು ಬಂದು ಎಲಿಯಜರ್ ಹತ್ರ ಬಂದು, ಸರಿ ನಾನು ನಿನಗೆ ನೀರು ಕೊಡ್ತೀನಿ, ನೀನು ಒಂಟೆಗೂ ನೀರು ಕೊಡ್ತೀನಿ ಅಂದಿದ್ದ. ಆ ರೀತಿ ಅದು ದೇವರು ಕೇಳಿದ್ದಲ್ಲ, ಇವರು ಪ್ರಾರ್ಥನೆ ಮಾಡಿದ್ರೆ ಅದನ್ನು ನೆರವೇರಿಸ್ತಾರೆ. ಇದಕ್ಕಿಂತ ಎಲ್ಲದಕ್ಕಿಂತ ದೊಡ್ಡದಾಗಿ ಎರಡು ರಾಜರು 7ನೇ ಅಧ್ಯಾಯದಲ್ಲಿ ಎಲಿಷನು ಒಂದು ಮಾತು ಹೇಳ್ತಾರೆ. ಇದು ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ಹೇಳಿದ್ರು ಅಂತ ಹೇಳಿ ಇದರಲ್ಲಿ ಇಲ್ಲ. ಅವ್ರೇನು ಹೇಳ್ತಾರಂದರೆ, ಅವಾಗ ಇದ್ರ ಹಿಂದ್ಗಡೆ ನಾವು ಓದಿದಾಗ, ಆಗ ರಾಜನು, ಇಸ್ರೇಲ ರಾಜನು ಹತ್ರ ಒಂದು ಹೆಂಗಸು ಬಂದ್ಬಿಟ್ಟು ನಮ್ಮ ಕಷ್ಟ ಗೋಳನ್ನು ನ್ಯಾಯ ತೀರಿಸು ಅಂತ ಕೇಳಿದ್ರೆ, ಏನಮ್ಮ ನಿಮ್ಮ ಕಷ್ಟ ಅಂತ ಹೇಳಿದ್ರೆ, ಅದೇ 6:28ರಲ್ಲಿದೆ. ಹಸ್ರಿ ನನಗೆ ನಿನ್ನ ಮಗನನ್ನು ತೆಗೆದುಕೊಂಡು ಬಾ, ನಾವು ಈ ಹೊತ್ತು ಅವನನ್ನು ತಿಂದು ಬಿಡೋಣ, ನಾಳೆ ನನ್ನ ಮಗನನ್ನು ತಿನ್ನೋಣ ಎಂದು ಹೇಳಿದ್ದರಿಂದ ನಾವೊಬ್ಬರನ್ನು ನನ್ನ ಮಗನನ್ನು ಕೊಂದು ಬೇಯಿಸಿ ತಿಂದು ಬಿಟ್ಟೆವು. ಮಾರನೇ ದಿನ ನಿನ್ನ ಮಗನನ್ನು ಕೊಡ ಅಂತ ಹೇಳಿದ್ರೆ ಅವಳು ಬಚ್ಚಿಟ್ಟಿದ್ದಾಳೆ. ಎಷ್ಟು ಘೋರ ಇದೆ, ಮಕ್ಕಳನ್ನು ತಿನ್ನುವ ಊಟಕ್ಕಿಳಿದ ಹಾಗೆ. ಇಂಥ ಸ್ಥಿತಿಯಲ್ಲಿ ಅದು ಇಸ್ರೇಲ್ ರಾಜ ಬಂದಾಗ ಆವಾಗ ಇವರು ದೇವರ ಹತ್ರ ಪ್ರಾರ್ಥನೆ ಮಾಡಿದಾಗಿಲ್ಲ. 7ನೇ ಅಧ್ಯಾಯದಲ್ಲಿ 2 ರಾಜರು 7ರಲ್ಲಿ ಆಗ ಎಲಿಷನು ಅವನಿಗೆ ಯೆಹೋವನ ವಾಕ್ಯವನ್ನು ಕೇಳು, ಯೆಹೋವನು ಹೇಳೋದನ್ನು ಕೇಳು, ಇವನು ಪ್ರಾರ್ಥನೆ ಮಾಡಿದಾಗಿಲ್ಲ, ಅವರು ಹೇಳೋದನ್ನು ಕೇಳು ಅಂತೇಳಿ ಆತನು ನಾಳೆ ಇಷ್ಟು ಹೊತ್ತಿಗೆ ಸಮಾರ್ಯ ಪಟ್ಟಣದ ಬಾಗಿಲಲ್ಲಿ ಗೋಧಿ ಹಿಟ್ಟು ರೂಪಾಯಿಗೆ 12 ಸೇರಿನಂತೆಯೂ ಜವಗೋಧಿ 20ನಂತೆಯೂ ಮಾರಲ್ಪಡುವ ಅನ್ನುತ್ತಾನೆ ಎಂದು ಹೇಳಿದನು. ಮಾರನೇ ದಿನನೇ ಇದು ನಡೀತೈತೆ ಅಂತ ಹೇಳ್ತಾನೆ. ದೇವರು ಹೇಳ್ತಿದ್ದಾರೆ ಹೋಗು ಅಂತ ಹೇಳ್ಬಿಟ್ಟು. ಅದು ಇವರು ಹೇಳ್ತಾ ಇದ್ದಾರೆ, ದೇವರು ಬಂದು ನನಗೆ ಮಾತಾಡಿದ್ರು, ಈ ರೀತಿ ಹೇಳಿದ್ರು ಅಂತ ಹೇಳ್ತಿಲ್ಲ. ಆದರೆ ಇವ್ರು ಏನು ಹೇಳ್ತಿದ್ದಾರೆ, ಈ ಥರ ಅದನ್ನು ಅವನು ಕೆಲಸಗಾರ ನಂಬದೇ ಇರೋದ್ರಿಂದ ನೀನು ಮಾತ್ರ ಅದನ್ನು ನೋಡ್ತೀಯ, ಅನುಭವಿಸೋದಿಲ್ಲ ಅಂತೇಳಿ ಕಳಿಸ್ತಾರೆ. ಮಾರನೇ ದಿನ ಅದೇ ರೀತಿ ನಡೀತದೆ. ಅಂದರೆ ಇದರಿಂದ ನಾವು ತಿಳಿಬೇಕಾಗಿರೋದು ಏನಂತ ಹೇಳಿದ್ರೆ, ನಾವು ದೇವರ ಮಕ್ಕಳು ಒಂದು ಸಮಸ್ಯೆಯಲ್ಲಿ ಬಿದ್ದೋದಾಗ, ಕಷ್ಟದಲ್ಲಿ ಬಿದ್ದೋದಾಗ ಉಪವಾಸ ಇದ್ದು ಪ್ರಾರ್ಥನೆ ಮಾಡಿ, ಇಲ್ಲ ತಂದೆ ನಮ್ಮ ಮಕ್ಕಳು ನಾವು ಉಪವಾಸ ಇದ್ದಾಗ, ಹೊಟ್ಟೆಗೆ ಊಟ ಇಲ್ದಾಗ, ಕಷ್ಟಪಟ್ಕೊಂಡಿದ್ದಾಗ ನಮಗೆ ಕಣ್ಣೀರು ಬಿಟ್ಟು ಅಯ್ಯೋ ಇಷ್ಟು ಕಷ್ಟಪಡ್ತಾರಲ್ಲ ಅವ್ರು ಸುಖವಾಗಿರ್ಬೇಕಂತ ನೆನೆಸ್ತೀವಿ. ದೇವರು ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದ ದೇವರು, ಜೀವವನ್ನೇ ಮಕ್ಕಳಿಗಾಗಿ ಪಾಪದಿಂದ ಅವರು ನರಕಕ್ಕೆ ಹೋಗ್ತಾರಂತ ಬಿಡುಗಡೆ ಮಾಡಿದ ದೇವರು ನಮ್ಮ ಕಷ್ಟವನ್ನು ನೋಡ್ಕೊಂಡಿರೋರಲ್ಲ. ಆದರೆ ನಮ್ಮ ಪ್ರಾರ್ಥನೆ ಯೋವನ್ 14:14 ನಾವು ಏನು ಕೇಳಿದ್ರು ಕೊಡುವರಾಗಿದ್ದೇವೆ. ಆದರೆ ಅದರಲ್ಲಿ ನಮಗೆ ಕಷ್ಟದಲ್ಲಿ ಇದ್ದಾಗ, ನಷ್ಟದಲ್ಲಿದ್ದಾಗ, ಎಲ್ಲ ಕಷ್ಟಪಡೋರು ಹೊರತರು ನನ್ನ ಬಳಿಗೆ ಬನ್ನಿ, ನಾನು ವಿಶ್ರಾಂತಿ ಕೊಡ್ತೇನೆ ಅಂತೇಳಿ. ಆದರೆ ನಾವು ಅವ್ರನ್ನ ಮೇಲೆ ನಂಬಿಕೆ ಇಡಬೇಕು, ವಿಶ್ವಾಸ ಇಡಬೇಕು. ಅದು ಕೊಡ್ತಾರೆ ಅಂತ ಹೇಳ್ಬಿಟ್ಟು ವಿಶ್ವಾಸದಿಂದ ಅದನ್ನು ಎದುರು ನೋಡಿದಾಗ, ಲೋತನು ದೇವರಿಗೆ ಮೆಚ್ಚುಗೆ ಹಾಕಿ ನಡೆದ ಹಾಗೆ, ಆಬ್ರಹಾಮನು ದೇವರ ಮೆಚ್ಚುಗೆ ಹಾಕಿ ನಡೆದ ಹಾಗೆ, ಎಲಿಯೇಜರ್ನಾಗಿ ದೇವರ ಐಕ್ಯತೆಯಲ್ಲಿದ್ದಾಗ, ದೇವರ ಪ್ರಸನ್ನತೆ ಕೃಪೆಯಲ್ಲಿದ್ದಾಗ ನಾವು ಪ್ರಾರ್ಥನೆ ಮಾಡಿ ಏನೇ ಕೇಳಿದ್ರು ಅವ್ರು ನೆರವೇರಿಸ್ತಾರೆ. ನಾವು ಅವರ ಐಕ್ಯತೆಯಲ್ಲಿ ಇಲ್ಲದ ಇದ್ದಾಗ, ಪಾಪದಲ್ಲಿದ್ದಾಗ ನಾವೇನೇ ಪ್ರಾರ್ಥನೆ ಮಾಡಿದ್ರು ಕೂಡ, ಯೆಶಾಯ 59:1-2 ನೀವು ಇಷ್ಟೇ ಗೋಳಾಡಿ ಕೂಗಾಡಿದ್ರು ಕೂಡ ಯೇಸು ಸ್ವಾಮಿ ಕಾಪಾಡೋಕ್ಕಾಗದೇ ಇರುವ, ಅವರ ಕಿವಿ ಕೇಳೋಕ್ಕಾಗದೇ ಇರುವ, ಕಿವಿ ಮಂದವಾಗಿಲ್ಲ, ಅವ್ರು ರಕ್ಷಿಸಲಾರದಂಥ ಕೈ, ಅವರು ಕೈ ಬಂದ್ಬಿಟ್ಟು ಇಲ್ಲದೆ ಆಗಿರುವವರು ಅಲ್ಲ. ಆದರೆ ನಮ್ಮ ನಮ್ಮ ಪಾಪಗಳೇ ಅಪರಾಧಗಳೇ ದೇವರಿಂದ ದೂರ ಮಾಡಿದೆ ಅಂತ. ದೇವರ ಐಕ್ಯತೆಯಲ್ಲಿದ್ದಾಗ ಇವರೆಲ್ಲ ದೇವರ ಲೋತನಾಗಲಿ, ಆಬ್ರಹಾಮ ಆಗಲಿ, ಎಲಿಯೇಸರ್ ಆಗಲಿ, ಎಲಿಷಾ ಆಗಲಿ, ದೇವರ ಐಕ್ಯತೆಯಲ್ಲಿದ್ದಾಗ ಏನು ಬೇಕಾದ್ರೂ ಇವರು ಸ್ವಂತವಾಗಿ ದೇವರನ್ನ ಹೆಸರು ಹೇಳಿ ಇವರೇ ಏನಾದರೂ ಹೇಳಿದ್ರೆ ಅದು ನಡೀತಾ ಇರುತ್ತೆ. ಒಂದು ಸಮಯ ಎಲಿಷನ ಒಂದು ದಾಸಿಗೆ ಮಗು ಸಿಗುತ್ತೆ, ಬಟ್ ಅದು ದುಃಖದಂತಿದ್ದಲ್ಲೇ ಏನಕ್ಕೆ ಅಂತ ಹೇಳಿದ್ರೆ, ದೇವ್ರು ನನಗೆ ಬಯಲ್ಪಡಿಸಿಲ್ಲಲ್ಲ ಏನಕ್ಕೆ ಅಂತ ಹೇಳಿದ್ರೆ, ದೇವರು ಬಯಲ್ಪಡಿಸಿರೋದಿಲ್ಲ, ಮಗು ಸತ್ತೋಗಿರುತ್ತೆ. ಆವಾಗ ಸರಿ ನೀವು ಈ ಕೋಲ್ ತಗೊಂಡೋಗಿ ಅವ್ರ ಕೆಲಸಗಾರಿಗೆ ಹೇಳ್ತಾರೆ, ಗೇಸಿಗೆ ಅದನ್ನು ಹೋಗಿ ಇಡು ಮಗು, ಇಲ್ಲ ನೀನೇ ಬಾ ಅಂತ ಹೇಳಿದ ತಕ್ಷಣ ಅವರು ಹೋಗಿ ಅದು ದೇವ್ರ ಜೀವ ಕೊಡದೆ ಹೋದ್ರೂ 3,000 ಬೊರಳ ಬಿದ್ದು ಬೊರಳ ಬಿದ್ದು ನನಗೆ ಬೇಕೇ ಬೇಕಂತೇಳಿ ಆ ಮನುಷ್ಯರು, ದೇವರ ಮನುಷ್ಯರು ಕೇಳಿದ್ದನ್ನು ನೆರವೇರಿಸೋರಾಗಿದ್ದಾರೆ. ಇವಾಗ ಎಲ್ಲಿಗಾದರೂ ಪ್ರೇಯರ್ಗೆ ಹೋಗ್ತೀವಿ, ಅವರಿಗೆ ವ್ಯಾಧಿಯಸ್ಥರಾಗಿರ್ತಾರೆ, ಅವರಿಗೆ ಹೊಸದಾಗಿ ಬಂದಿರ್ತಾರೆ, ನಂಬಿಕೆ ಇಲ್ಲದೆ ಹೋದರು ದೇವರೇ ಇದನ್ನು ಮಾಡೇ ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ರೆ ಅವರು ಕೊಡುವರಾಗಿದ್ದಾರೆ. ನಮಗೆ ಕೊಡೋದಿಲ್ಲದೆ ನಮ್ಮ ಪ್ರಾರ್ಥನೆ ಕೇಳಿ ಬೇರೆಯವರು ಕೂಡ ಸಹಾಯ ಮಾಡೋರಾಗಿದ್ದಾರೆ. ಅದರಿಂದ ಪಾಪ ಬಂದೇ ದೇವರಿಗೆ ಅಡ್ಡಿ ಮಾಡುತ್ತೆ. ಈ ಪಾಪವನ್ನು ಬಿಟ್ಟು ನಾವು ದೂರ ಇದ್ದಾಗ ದೇವರು ನಮಗೆ ಎಲ್ಲ ಕಾರ್ಯವನ್ನು ಮಾಡುವರಾಗಿದ್ದಾರೆ. ಅದರಿಂದ ಈ ದಿನದಲ್ಲಿ ದೇವರು ಸೃಷ್ಟಿಕರ್ತನು ನಮ್ಮ ಪ್ರಾರ್ಥನೆಯನ್ನು ಕೇಳಿ ಲೋಕಗಳನ್ನೆಲ್ಲ ಬದಲಾಯಿಸಿ ನಮಗೆ ಒಂದು ದೊಡ್ಡ ಅದ್ಭುತ ಮಾಡುವ ದೇವರನ್ನು ನಾವು ಇಟ್ಕೊಂಡಿದ್ದೀವಿ. ಒಂದು ಇಷ್ಟು ಇದಕ್ಕಿನ ಒಂದು ಉದಾಹರಣೆ ಹೇಳಿದ್ರೆ ಅರ್ಥ ಆಗುತ್ತೆ, ಒಂದು ಸ್ಟೋರಿ ಥರ. ಒಂದು ಏರೋಪ್ಲೇನ್ ಬಂದ್ಬಿಟ್ಟು ಒಂದು ಜಾಗದಲ್ಲಿ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬೇರೆ ಜಾಗದಲ್ಲಿ ಲ್ಯಾಂಡ್ ಆಯಿತು. ಭಾಳ ಗಾಳಿ ಬೀಸ್ತಾ ಇದೆ, ಮಳೆ ಜೋರಾಗಿದೆ, ತೂಫಾನ್ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿ ನಿಂತ ಮೇಲೆ ಅಲ್ಲೊಂದು ಡಾಕ್ಟರು ಅರ್ಜೆಂಟಾಗಿ ಒಂದು ಕಾನ್ಫರೆನ್ಸಿಗೆ ಹೋಗಲೇಬೇಕು, ಸರಿ ಕಾರ್ ತಗೊಂಡು ಹೋಗೋಣ ಅಂತೇಳಿ ಹೊರಟು ಹೋದರು. ಹೋದಾಗ ಅಲ್ಲಿ ಮರ ಬಿದ್ದೋಗಿದೆ, ಅಲ್ಲಿ ಅದಕ್ಕೆ ಮೇಲೆ ಹೋಗೋಕ್ಕಾಗಲ್ಲ, ನೀರು ಹರಿತಾ ಇದೆ. ಸರಿ ಇಲ್ಲಿ ಏನು ಕಾಡಿನಲ್ಲಿ ಹೋಗಿ ನಿಂದಿರಿಸಲ್ಲ, ಪಕ್ಕದಲ್ಲಿ ಒಂದು ಮನೆ ಇದೆ, ದೀಪ ಹಚ್ಚಿದ ಇದ್ದಾರೆ. ಸರಿ ಅಲ್ಲಿ ಕೇಳೋಣ ಅಂತೇಳಿ ಅಲ್ಲಿ ಹೋಗಿ ಕೇಳಿಬಿಟ್ಟು ಈ ಥರ ಇದೆ ಬನ್ನಿರಿ ಅಂತೇಳಿ ಕುಂದಿರಿಸಿ ಕಾಫಿ ಕೊಟ್ಟರು. ಅಲ್ಲೊಂದು ವಯಸ್ಸಾದ ಅಮ್ಮ ಇದ್ದರು. ಅವ್ರು ಕೊಟ್ಬಿಟ್ಟು ಆವಾಗ ಕೇಳಿದ್ರು, ಒಂದು ವಯಸ್ಸಾದ ಒಂದು ಮಗು ಇಟ್ಕೊಂಡಿದ್ದಾರೆ, ಇಲ್ಲಮ್ಮ ಈ ಥರ ನೀನು ಮನೇಲಿದೆಯಲ್ಲ, ದೇವರು ನಿನಗೆ ಒಳ್ಳೆ ಆಶೀರ್ವಾದ ಕೊಡಬೇಕು, ಇವತ್ತಿಲ್ಲ ಇಲ್ಲ ನಾಳೆ ಕೊಡ್ತಾರೆ ಅಂತ ವಿಶ್ವಾಸ ಮಾತುಗಳು ಮಾತಾಡ್ತು. ಅದಕ್ಕೆ ಏನು ಮಗುಗೆ ಏನಾಯಿತು ಅಂತ ಹೇಳಿದ್ರೆ ಮೈ ಚೆನ್ನಾಗಿಲ್ಲ, ಯಾಕೆ ದೇವರು ಸ್ವಸ್ಥ ಮಾಡ್ಬೋದಲ್ಲ ಅಂತ ಹೇಳಿದ್ರೆ, ನಾವು ಪ್ರೇಯರ್ ಮಾಡ್ತಾಯಿದ್ದೀವಿ, ದೇವರವರಿಗೆ ಸ್ವಸ್ಥತೆ ಕೊಡ್ತಾರೆ ಅಂತ ವಿಶ್ವಾಸದಿಂದ ಪ್ರೇಯರ್ ಮಾಡ್ತಾಯಿದ್ದೀವಿ ಅಂದರು. ಎಷ್ಟು ದರಿದ್ರತೆಯಲ್ಲಿ ಇದ್ದೀರಲ್ಲ, ಕಷ್ಟದಲ್ಲಿ ಇದ್ದೀರಲ್ಲ ಅಂದರೆ ನಮ್ಮ ಒಂದಿಲ್ಲ ಒಂದಿನ ನಮ್ಮನ್ನು ಹೆಚ್ಚಿಸ್ತಾರೆ, ಮಾಡ್ತಾರೆ ಅಂತೇಳಿ. ಸರಿ ಮಗುಗೆ ಏನಾಯ್ತು ಅಂತ ಹೇಳಿದ್ರೆ, ಈ ಮಗುಗೆ ಫಲಾನ ಕ್ಯಾನ್ಸರ್ ಇದೆ, ಅದನ್ನು ಟ್ರೀಟ್ಮೆಂಟ್ ಮಾಡೋದಕ್ಕೆ ನಮಗೆ ಅಷ್ಟು ಹಣಗಳಿಲ್ಲ, ಅದರಿಂದ ನಾವು ದೇವ್ರ ಹತ್ರ ಪ್ರೇಯರ್ ಮಾಡ್ತಾಯಿದ್ದೀವಿ, ಇದಕ್ಕೆ ಟ್ರೀಟ್ಮೆಂಟ್ ಕೊಡೋದಕ್ಕೆ ಒಂದೇ ಒಂದು ಡಾಕ್ಟ್ರ್ ಇದ್ದಾರೆ, ಅವರು ನಾವು ಮೀಟ್ ಮಾಡೋಕ್ಕಾಗೋದಿಲ್ಲ, ಅವರು ಭಾಳ ಹಣ ಕೇಳ್ತಾರೆ, ಅದರಿಂದ ನಾವು ಉಪವಾಸ ಇದ್ದು ಪ್ರೇಯರ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರನ್ನ ಒಂದು ನಿಮಿಷ ಇರಿ ನಾವು ಪ್ರೇಯರ್ ಮಾಡ್ತೀವಿ ಅಂಥೇಳಿ ಪ್ರೇಯರ್ ಆದಮೇಲೆ ಸರಿ ಪ್ರೇಯರ್ ಮಾಡಿದ್ರಲ್ಲ ಏನಂತ ಪ್ರೇಯರ್ ಮಾಡಿದ್ರಿ ಅಂತ ಅವರು ಆ ಡಾಕ್ಟ್ರು ಕೇಳಿದಾಗ ಆವಾಗ ಅವರು ಹೆಸರು ಹೇಳ್ತಿದ್ದಾರಂತೆ, ಅದು ಅವ್ರ ಹೆಸರೇ ಅಂತೆ. ಹೆಸರು ಹೇಳಿ ಅವ್ರನ್ನ ಹೇಳಿದ ತಕ್ಷಣ ಯಪ್ಪ ಕುತ್ಕೊಂಡಿರೋರು ಎದ್ದು ನಿಂತ್ಕೊಂಡ್ಬಿಟ್ರಂತೆ. ಆವಾಗ ಅವರು ಯೋಚನೆ ಎಲ್ಲ ತಿರುಗ್ತೈತಂತೆ. ಮಳೆ ಬರೋ ಥರ ಮಾಡಿ ಅವರು ಬೇರೆ ಜಾಗದಲ್ಲಿ ಏರೋಪ್ಲೇನ್ ಲ್ಯಾಂಡ್ ಮಾಡಿ ಕಾರ್ ತಗೊಂಬಂದು ಎಷ್ಟೋ ಜಾಗ ಇದೆ, ಸ್ವಲ್ಪ ಹಿಂದೆ ಕೂಡ ನಿಂದಿರಿಸ್ಬೋದು, ಕರೆಕ್ಟಾಗಿ ಇವ್ರ ಮನೆ ಮುಂದೆನೇ ನಿಂದಿರಿಸಿ ಇಲ್ಲಿ ಕರ್ಕೊಂಬಂದು ಆ ಮಗುನ ಮಲಗಿಸಿದ್ದಾರೆ. ಇವ್ರ ತಾಯಿ ಪ್ರಾರ್ಥನೆ ಕೇಳಿ ನನ್ನನ್ನು ಕರ್ಕೊಂಬಂದು ಇಲ್ಲಿ ಇಟ್ಟಿದ್ದಾರೆ ದೇವರು ಈ ಲೋಕವನ್ನೇ. ಆ ತಾಯಿ ಪ್ರಾರ್ಥನೆ ಅಂದರೆ ನಮ್ಮ ಪ್ರಾರ್ಥನೆ ಕೇಳುವ ದೇವರು ಅಂತ ಹೇಳಿದಾಗ ಅವ್ರಿಗೆ ಸ್ಟನ್ನಾಗಿ ಅವಾಗಿಂದ ಆವಾಗಲೇ ಅವೆಲ್ಲ ರೆಡಿ ಮಾಡಿ ಆ ಮಗುನ ಕರ್ಕೊಂಡೋಗಿ ಫ್ರೀಯಾಗಿ ಅವ್ರ ಖರ್ಚಲ್ಲಿ ಟ್ರೀಟ್ಮೆಂಟ್ ಮಾಡಿ ಕಳಿಸಿದ್ರಂತೆ. ಅವಾಗಿಂದ ಅವರು ಅವಿಶ್ವಾಸ ಇದ್ದ ಡಾಕ್ಟ್ರು ಈ ಮಗಳ ತಾಯಿಯ ಪ್ರಾರ್ಥನೆ ಕೇಳಿ ನಡುಗಿಬಿಟ್ಟು ಅವರಿಗೆ ವಿಧೇಯರಾದರಂತೆ. ಅದರಿಂದ ಎಷ್ಟು ದೊಡ್ಡ ಡಾಕ್ಟ್ರನ್ನ ಅವ್ರ ಮನೆ ಬಾಗಿಲಿಗೆ ತಗೊಂಬಂದು ನಿಂದಿರಿಸಿದ್ದಾರೆ. ಆವಾಗಲೇ ಅವ್ರಿಗೆ ಶಾಕ್ ಆಗ್ಬಿಡ್ತು, ನನ್ನ ನೋಡೋದಕ್ಕೆ ಈ ಥರ ಇದೆ, ಆದರೆ ಇಷ್ಟು ದೊಡ್ಡ ವ್ಯಕ್ತಿ, ಆದರೆ ನನ್ನನ್ನು ಇವರು ಬಾಗಿಲಿಗೆ ತಗೊಂಬಂದು ನಿಂದಿರಿಸಿ ಇವರು ತಾಯಿ ಪ್ರಾರ್ಥನೆ ಕೇಳಿ ಇಷ್ಟು ಕಾರ್ಯ ಮಾಡಿದ್ದಾರೆ ಅಂತೇಳಿ. ಅದರಿಂದ ನಾವೇನು ಬೇಡ್ತೀವೋ ಅದು ದೇವರು ಕೊಡೋರಾಗಿದ್ದಾರೆ. ಆದರೆ ವಿಶ್ವಾಸದಿಂದ, ನಂಬಿಕೆಯಿಂದ, ಆಯ್ಕೆ ಪರಿಶುದ್ಧತೆಯಿಂದ ಕೇಳಬೇಕು. ಪಾಪ ಇಟ್ಟುಕೊಂಡು ಬೇಡೋದಾದರೆ ಕೊಡೋದಿಲ್ಲ. ಪ್ರಾರ್ಥನೆ ಮಾಡೋಣ. ಸುತಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ನಮ್ಮ ಪ್ರಾರ್ಥನೆಗೆ ಉತ್ತರ ಕೊಡ್ರಿ.
ಯೇಸುವೇ, ಇವಾಗ ಯಾರ್ಯಾರೆಲ್ಲ ಈ ರೀತಿ ಕಷ್ಟದಲ್ಲಿ, ಸಾಲ ಸಮಸ್ಯೆಯಲ್ಲಿ, ವ್ಯಾಧಿಗಳಲ್ಲಿ, ಕುಟುಂಬ ಅಪ್ಪ ಬಲವಾದ ಕುಟುಂಬದಲ್ಲಿ ಅನ್ಯೋನ್ಯ ಐಕ್ಯತೆ ಇಲ್ಲದ ಹಾಗೆ ಪಾಪದಲ್ಲಿ ಶಾಪದಲ್ಲಿರುವ ಕುಟುಂಬಗಳನ್ನು ನೀನು ಕಣ್ಣೀರನ್ನು ಒರೆಸಿ ನಡೆಸಿರಿ. ಆ ರೀತಿ ನೀನು ನಡೆಸೋದಕ್ಕಾಗಿ ಸ್ತೋತ್ರ ಅಪ್ಪ. ನಿನ್ನ ಕೃಪೆಯಲ್ಲಿ ನಡೆಸಿರಿ. ಯೇಸುವಿನ ನಾಮದಲ್ಲಿ ಪ್ರತಿಯೊಬ್ಬರ ಕಷ್ಟಗಳು ನೀಗಲಿ. ಆಬ್ರಾಮ್ ಪ್ರಾರ್ಥನೆ, ಇಸಾಕನ ಪ್ರಾರ್ಥನೆ, ಅಪ್ಪ ಪ್ರತಿಯೊಬ್ಬರ ಪ್ರಾರ್ಥನೆಗಳನ್ನ ಕೇಳಿ ನೀವು ಒಂದು ವಿತ್ತನೆ ಉತ್ತರ 100ರಷ್ಟು ಪ್ರತಿಫಲ ಕೊಟ್ರಿ. ಅಪ್ಪ, ನೀವು ಪ್ರಾರ್ಥನೆ ಕೇಳುವ ದೇವರಾಗಿದ್ದೀರಾ. ಎಲಿಯಸರ್ ಪ್ರಾರ್ಥನೆ ಕೇಳಿದ್ರಿ, ಎಲಿಷನ ಪ್ರಾರ್ಥನೆ ಕೇಳಿದ್ರಿ, ಆಬ್ರಾಮನ ಪ್ರಾರ್ಥನೆ ಕೇಳಿದ್ರಿ. ಯೇಸುವೇ ಅಪ್ಪ, ಲೋತನನ್ನ ಪ್ರಾರ್ಥನೆ ಕೇಳಿ ಆ ಗ್ರಾಮವನ್ನೇ ಅಳಿಸದೆ ಬಿಟ್ಟರೆ, ಅದೇ ರೀತಿ ನಮ್ಮ ಪ್ರಾರ್ಥನೆ ಕೇಳಿ ಅಳಿದು ಹೋಗ್ತಿರೋ ನಮ್ಮ ಕುಟುಂಬಗಳನ್ನು ಕಟ್ಟಬೇಕಾಗಿ ನಿಲ್ಲಿಸೋದಕ್ಕೆ ನಿನ್ನಿಂದ ಮಾತ್ರ ಸಾಧ್ಯ. ಯೇಸುವಿನ ನಾಮದಲ್ಲಿ ಬೇಡದಿದೆ ತಂದೆ, ಆಮೇನ್.